Hello guys, welcome back to the new video ಗುರು. ಇವತ್ತಿನ ವಿಡಿಯೋದಲ್ಲಿ ಏನಂದರೆ, ನಾನು ಇವತ್ತು ಕರ್ನಾಟಕ ಟ್ರಾಫಿಕ್ ಮೋಡ್ನ ತಂದಿದ್ದೀನಿ. ಅದು ಹೊಸ ಅಪ್ಡೇಟ್ಗೆ. ಅದು ಯಾವುದಂದರೆ V4.4 ಗುರು. ಫೈನಲಿ ಆ ಅಪ್ಡೇಟ್ ಅಂತೂ ಆಯ್ತಲ್ವಾ? ಆ ಅಪ್ಡೇಟ್ಗೆ ಇವತ್ತು ಕರ್ನಾಟಕ ಟ್ರಾಫಿಕ್ ಮೋಡ್ನ ತಂದಿದ್ದೀನಿ. ಈ ಕರ್ನಾಟಕ ಟ್ರಾಫಿಕ್ ಮೋಡ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆದ ಮಾಹಿತಿ ಕೊಟ್ಟಿರ್ತೀನಿ. ಯಾಕಂದರೆ ಯಾವ ರೀತಿ ಡೌನ್ಲೋಡ್ ಮಾಡೋದು ಮತ್ತು ಯಾವ ರೀತಿ ಇನ್ಸ್ಟಾಲ್ ಮಾಡೋದು ಅಂತ ಕಂಪ್ಲೀಟಾಗಿ ಹೇಳಿರ್ತೀನಿ. ವಿಡಿಯೋನ ಫುಲ್ ನೋಡ್ರಿ, ನೀವು ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿ. ಎಲ್ಲ ವಿಡಿಯೋ ಸ್ಕಿಪ್ ಮಾಡಿದ್ರು ವಿಡಿಯೋ ಅರ್ಥ ಆಗಲ್ಲ. ಅಂದರೆ ಈ ಟ್ರಾಫಿಕ್ ಮೋಡ್ನ ಯಾವ ರೀತಿ ಹಾಕೊಳ್ಳೋದಂತ ಅರ್ಥ ಆಗಲ್ಲ. ಅದಕ್ಕೆ ವಿಡಿಯೋನ ಫುಲ್ ನೋಡ್ರಿ, ನೀವು ಹಾಕೊಳ್ಳಿ. ಮತ್ತು ಬರಲಿಲ್ಲ ಅಂದರೆ ಕಮೆಂಟ್ ಹಾಕ್ರಿ. ಮತ್ತು 2 GB RAM ಮೊಬೈಲ್ಗಳಿಗೆ ವರ್ಕ್ ಆಗಲ್ಲ ಅಂತಿದ್ದೀರಾ, ಆದರೆ ವರ್ಕ್ ಆಗೇ ಆಗುತ್ತೆ. ಯಾಕಂದರೆ ನಾನು 2 GB ಮೊಬೈಲ್ನಲ್ಲೇ ಟ್ರೈ ಮಾಡ್ತೀನಿ. ಇನ್ನೊಂದೇನೆಂದರೆ, ಹೊಸ ಮೊಬೈಲ್ಗಳಿದಲ್ವ, 5G ಮೊಬೈಲ್ಗಳು ಮತ್ತು ಇನ್ನಿತರ ಹೊಸ ಹೊಸ ಮೊಬೈಲ್ಗಳಲ್ಲಿ ವರ್ಕ್ ಆಗ್ತಾ ಇಲ್ಲ ಅಂತಿದ್ದೀರ, ಆ ಮೊಬೈಲಲ್ಲೂ ಕೂಡ 100% ವರ್ಕ್ ಆಗೇ ಆಗುತ್ತೆ. ಕಂಪ್ಲೀಟ್ ಆದ ವಿಡಿಯೋ ನೋಡ್ರಿ, ನೀವು ಕೂಡ ಹಾಕ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕು, ಶೇರು, ಸಬ್ಸ್ಕ್ರೈಬು ಮತ್ತು ಕಮೆಂಟ್ ಹಾಕೋದು ಮಾತ್ರ ಮರಿಬೇಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೆ ಇದೇ ರೀತಿ ಬಸ್ಸಿಡ್ ವೀಡಿಯೋಸ್ ಬರ್ತಾ ಇರುತ್ತೆ ಮತ್ತು ಹೊಸ ಹೊಸ ವೀಡಿಯೋಸ್ ಬರ್ತಾ ಇರುತ್ತೆ. ಈ ಕರ್ನಾಟಕ ಟ್ರಾಫಿಕ್ ಮೋಡ್ನ ಹಾಕ್ಕೊಂಡ್ರೆ ಏನು ಬೆನಿಫಿಟ್, ಅಂದರೆ ಏನು ಉಪಯೋಗ ಅಂತ ಕೇಳ್ತಿದ್ದೀರಾ. ನಮ್ಮ ಕರ್ನಾಟಕದಲ್ಲಿರುವಂಥ KSRTC ಬಸ್ಗಳು ಮತ್ತು ಅಂಬಾರಿ ಉತ್ಸವ ಬಸ್ಗಳು ಎಲ್ಲ ವೆಹಿಕಲ್ಗಳು ಬರ್ತವೆ. ಇಷ್ಟು ಬಿಟ್ಟರೆ ಇನ್ನೊಂದೇನಿಲ್ಲ. ಆದರೆ ಮತ್ತು ಇದರಲ್ಲಿ ಚೇಂಜಸ್ ಒಂದು ಸ್ವಲ್ಪ ಆಗಿದೆ ಕರ್ನಾಟಕ ಟ್ರಾಫಿಕ್ ಮೋಡ್ನಲ್ಲಿ. ಅಂದರೆ ಸ್ಟೇರಿಂಗ್ ವೀಲ್ ಕೂಡ ಎಲ್ಲ ಚೇಂಜಸ್ ಆಗಿರುತ್ತೆ. ಇನ್ನೇನಿಲ್ಲ ಗುರು, ಅಷ್ಟೇ ಚೇಂಜಸ್ ಆಗಿರುತ್ತೆ. ಇನ್ನು ಈ ಟ್ರಾಫಿಕ್ ಮೋಡ್ನ ಯಾವ ರೀತಿ ಹಾಕೊಳ್ಳೋದಂತ ನೋಡುವ ಬನ್ನಿ. ಕರ್ನಾಟಕ ಟ್ರಾಫಿಕ್ ಮೋಡ್ನ ವಿಡಿಯೋ ಡೌನ್ಲೋಡ್ ಮಾಡ್ಕೊಳ್ಳೋ ವಿಡಿಯೋ ಲಿಂಕ್ ಆಗಿರುತ್ತೆ. ಏನು ಮಾಡಬೇಕಂದ್ರೆ, ಇಲ್ಲಿ ಟೈಟಲ್ ಕಾಣುತ್ತಲ್ಲ, ಈ ಟೈಟಲ್ ಮೇಲೆ ಟ್ಯಾಪ್ ಮಾಡಿದ್ರೆ ಡಿಸ್ಕ್ರಿಪ್ಷನ್ ಓಪನ್ ಆಗುತ್ತೆ. ಇಲ್ಲಿ ಡಿಸ್ಕ್ರಿಪ್ಷನ್ ಓಪನ್ ಆದಾಗ ಏನು ಮಾಡಬೇಕಂದ್ರೆ, ಇಲ್ಲಿ Bussid map download APK ಮತ್ತು Bussid APK V4.3 sorry ಗುರು, V4.4 ಅಂತ ಇನ್ನೊಂದು APK ಮತ್ತು Karnataka traffic OBB bus simulator Indonesia V4.4 APK. ಇವಿಷ್ಟು ಏನು ಮೂರು ಕಾಣ್ತಾವಲ್ಲ, ಈ ಮೂರೂ ಕೂಡ ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಈ ಮೂರನ್ನು ಕೂಡ ಹೆಂಗೆ ಡೌನ್ಲೋಡ್ ಮಾಡೋದಂದರೆ, ಈ ಕೆಳಗೆ ಲಿಂಕ್ಸ್ ಏನು ಹಾಕಿರ್ತಾರಲ್ಲ ಅವರು, ಆ ಲಿಂಕ್ ಮೇಲೆ ಟ್ಯಾಪ್ ಮಾಡಬೇಕಾಗತ್ತೆ. ಲಿಂಕ್ ಮೇಲೆ ಟ್ಯಾಪ್ ಮಾಡೋಕ್ಕಿಂತ ಮುಂಚೆ ಏನು ಮಾಡಬೇಕಂದ್ರೆ, ಕಂಪ್ಲೀಟಾಗಿ ವಿಡಿಯೋ ನೋಡಿದ್ರೆ ಇದು ನಿಮಗೆ ಕರ್ನಾಟಕ ಟ್ರಾಫಿಕ್ ಮೋಡ್ ಬರುತ್ತೆ. ಒಂದು ಸೆಕೆಂಡು. ಇಲ್ಲ ಅಂದರೆ ಕಂಪ್ಲೀಟಾಗಿ ವಿಡಿಯೋ ನೋಡಲಿಲ್ಲ ಅನ್ಕೋರಿ, ಈ ಬರೋಂಗಿಲ್ಲ ಅಷ್ಟಿಷ್ಟೇ. ಇವಾಗ ನಿಮಗೆ ಈ ಮೂರಿನಲ್ಲಿ ಒಂದು ತೋರಿಸ್ತೀನಿ. ಅದು ಯಾವುದಂದರೆ, ಈ ಬಸ್ಸಿಡ್ ಮ್ಯಾಪ್ ಡೌನ್ಲೋಡ್ APKನೂ ಡೌನ್ಲೋಡ್ ಮಾಡ್ಕೊಳ್ಳಿ ಮತ್ತು ಬಸ್ಸಿಡ್ APKನೂ ಡೌನ್ಲೋಡ್ ಮಾಡ್ಕೊಳ್ಳಿ, ಕರ್ನಾಟಕ ಟ್ರಾಫಿಕ್ ಮೋಡ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ನಾನು ನಿಮ್ಗೆ ತೋರಿಸೋದು ಇವಾಗ ಕರ್ನಾಟಕ ಟ್ರಾಫಿಕ್ ಮೋಡ್ನ ಯಾವ ರೀತಿ ಡೌನ್ಲೋಡ್ ಮಾಡೋದಂತ. ಅಂದರೆ ಅದು OBB ಇರುತ್ತಲ್ಲ, ಆ ಫೈಲ್ ಇರುತ್ತೆ ಅದೊಂದು, ಆ ಫೈಲ್ನ ಯಾವ ರೀತಿ ಡೌನ್ಲೋಡ್ ಮಾಡೋದಂತ ತೋರಿಸ್ತೀನಿ. ನೀವು ಮೇಲೆ ಏನು ಎರಡು ಕಾಣ್ತಾವಲ್ಲ, ಅವನು ಕೂಡ ಇದೇ ರೀತಿಯೇ ಸೇಮ್ ಇರುತ್ತೆ, ಡೌನ್ಲೋಡ್ ಮಾಡ್ಕೊಳ್ಳಿ. ಇವಾಗ ಈ ಕರ್ನಾಟಕ ಟ್ರಾಫಿಕ್ ಮೋಡ್ ಲಿಂಕ್ ಅನ್ನತ್ತಲ್ಲ, ಆ ಲಿಂಕ್ ಮೇಲೆ ಟ್ಯಾಪ್ ಮಾಡಿರಿ. ಯಾಕಂದರೆ ಇದೊಂದೊಂಥರ ಹೊಸ ವೆಬ್ಸೈಟ್ನಲ್ಲಿದೆ. ಅದಕ್ಕೆ ಇವಾಗ ಏನು ಮಾಡಿರಿ ಅಂದರೆ, ಈ ರೀತಿ ವೆಬ್ಸೈಟ್ ಬರುತ್ತೆ, ಅಂದರೆ JP links ಅನ್ನೋ .com ಅನ್ನೋ ಇದನ್ನ ಇರುತ್ತೆ. ಇಲ್ಲಿ ವೆರೈಫಿಂಗ್ ಕೇಳುತ್ತೆ. ವೆರೈಫಿಕೇಷನ್ ಆದರೆ ಮಾತ್ರ ಈ ಬರೋದು, ಇಲ್ಲಾಂದರೆ ಬರೋಂಗಿಲ್ಲ. ಅದಕ್ಕೆ ಇಲ್ಲಿ ವೆರಿಫಿಕೇಷನ್ ಆಗೋದನ್ನ ವೇಟ್ ಮಾಡಿರಿ. ಹಾಗೆ ನೆಟ್ಟು ಫುಲ್ ಇದ್ದಾಗಲೇ ಡೌನ್ಲೋಡ್ ಮಾಡ್ಕೊರಿ, ಯಾಕಂದರೆ ಇದು ಒಂದೊಂದು ಸಾರಿಗೆ ನಿಲ್ಲಿಸ್ಬಿಟ್ಟು ಏನಾದರೂ ಡೌನ್ಲೋಡ್ ಮಾಡ್ಕೊರಿ ಮಾಡಿದರೆ ಡೌನ್ಲೋಡೇ ಆಗಲ್ಲ ಅಂದ್ಕೊಳ್ಳಿ. ಅದಕ್ಕೆ ಒಂದು ಸ್ವಲ್ಪ ನಿಲ್ಲಿಸ್ಬಿಟ್ಟು ನಿಲ್ಲಿಸ್ಬಿಟ್ಟು ಡೌನ್ಲೋಡ್ ಮಾಡೋಕ್ಕಂತೂ ಹೋಗಲೇಬೇಡ್ರಿ. ಇಲ್ಲಿ ನೋಡಿರಿ, ಇವಾಗ ಸೀದಾ ಬಂದುಬಿಡ್ತು ನಮ್ಮ ಪೇಜ್. ಇಲ್ಲಿ 50 ಸೆಕೆಂಡ್ ಇದು ಕಂಪ್ಲೀಟಾಗಿ ಒಂದು 50 50 ಅಂದರೆ ಒಂದು 20 ಅಂದರೆ 45 ಸೆಕೆಂಡನ್ನು ವೇಟ್ ಮಾಡಬೇಕಾಗತ್ತೆ ಈ ಪೇಜ್ನಲ್ಲಿ. ಅದೆಲ್ಲ ಕಂಪ್ಲೀಟ್ ಆದಮೇಲೆ ನಮಗೆ ಡೌನ್ಲೋಡಿಂಗ್ ಸಿಗುತ್ತೆ, ಇಲ್ಲಾಂದರೆ ಸಿಗಲ್ಲ ಗುರು. ಇವಾಗ ಏನಂದರೆ ಇಲ್ಲಿ ಕಾಣುತ್ತಲ್ಲ ನಿಮಗೆ ಒಂದು 50 ಸೆಕೆಂಡ್ ಆಗ್ತೈತೆ. ಪ್ಲೀಸ್ ವೇಟ್ ಅಂದರೆ ಒಂದು ನಂದು 10 ಸೆಕೆಂಡ್ ಆಲ್ರೆಡಿ ಕಂಪ್ಲೀಟ್ ಆಯ್ತು. ಇವಾಗ ಒಂದು 2 ಸೆಕೆಂಡ್ ಉಳ್ದೈತೆ. ಇನ್ನು 2 ಸೆಕೆಂಡ್ ಆದಮೇಲೆ ಇಲ್ಲಿ ವೆರೈಫ್ ಅಂತ ಕಾಣುತ್ತಲ್ಲ ಒಂದು ಬ್ಲೂ ಕಲರಲ್ಲಿ, ಆ ಬ್ಲೂ ಕಲರಲ್ಲಿ ಟ್ಯಾಪ್ ಮಾಡಿದ್ರೆ ಈ ರೀತಿ ಏನಾದರೂ ಬೇರೆ ಪೇಜ್ ಬಂದರೆ ಬ್ಯಾಕ್ ಬಟನ್ನ ಟ್ಯಾಪ್ ಮಾಡಿರಿ. ಇಲ್ಲಿ ಕಂಟಿನ್ಯೂ ಅನ್ನೋ ಬಟನ್ ಕಾಣುತ್ತಲ್ಲ, ಕಂಟಿನ್ಯೂ ಬಟನ್ ಮೇಲೆ ಟ್ಯಾಪ್ ಮಾಡಿದ್ರೆ ಸೀದಾ ನೆಕ್ಸ್ಟ್ ಪೇಜ್ ಓಪನ್ ಆಗಿ ಆಗುತ್ತೆ. ಇಲ್ಲಿ ಪ್ಲೀಸ್ ವೇಟ್ 50 ಸೆಕೆಂಡ್, ಮತ್ತೆ ಒಂದು 15 ಸೆಕೆಂಡ್ ವೇಟ್ ಮಾಡಿರಿ. ತಾಳ್ಮೆ ಇದ್ದಷ್ಟು ಕರ್ನಾಟಕ ಟ್ರಾಫಿಕ್ ಮೋಡು ಈಸಿಯಾಗಿ ಬರುತ್ತೆ. ತಾಳ್ಮೆ ಇರಲಿಲ್ಲ ಅನ್ಕೋರಿ, ಬರಂಗಿಲ್ಲ. ಅಂದರೆ ಇಷ್ಟ ಹೇಳಬಲ್ಲೆ ನಾನು. ನಂದು ಆಲ್ರೆಡಿ ಇಲ್ಲಿ ಒಂದು 50 ಸೆಕೆಂಡ್ ಕಂಪ್ಲೀಟ್ ಆಯಿತು. ಇವಾಗ ವೆರೈಫ್ ಅಂತ ಬರುತ್ತಲ್ಲ, ಈ ರೀತಿ ಏನಾದರೂ ಬ್ಲ್ಯಾಕ್ ಕಲರ್ ಅಥವಾ ವೈಟ್ ಪೇಜ್ ಏನಾದರೂ ಆದರೆ ಬ್ಯಾಕ್ ಬಟನ್ನ ಟ್ಯಾಪ್ ಮಾಡಿರಿ. ಇಲ್ಲಿ ಪ್ಲೀಸ್ ವೇಟ್ ಅಂತ ಬರುತ್ತೆ. ಪ್ಲೀಸ್ ವೇಟ್ ಅಂತ ಬಂದಾಗ ಮತ್ತೆ ಕೆಳಗೆ ಕಂಟಿನ್ಯೂ ಅನ್ನೋ ಬಟನ್ ಕಾಣುತ್ತೆ, ಅಂದರೆ ಅದು ಬ್ಲೂ ಕಲರಲ್ಲಿ ಎದ್ದೇ ಇರುತ್ತೆ. ಅದನ್ನು ಟ್ಯಾಪ್ ಮಾಡಿರಿ. ಮತ್ತೆ ಇಲ್ಲೊಂದು 50 ಸೆಕೆಂಡ್ ವೇಟ್ ಮಾಡಿರಿ. ಯಾಕಂದರೆ ಎಷ್ಟು ನಿಧಾನವಾಗಿ ಡೌನ್ಲೋಡ್ ಮಾಡ್ಕೋತೀವೋ ಅಷ್ಟು ನಿಧಾನಕ್ಕೆ ಟ್ರಾಫಿಕ್ ಮೋಡ್ ಬರುತ್ತೆ, ಈಸಿಯಾಗಿ ಬರುತ್ತೆ. ಮತ್ತು ಇನ್ನು ಹೊಸ ಹೊಸ ಮೊಬೈಲ್ಗಳಲ್ಲಿ ಇವು ಟ್ರಾಫಿಕ್ ಮೋಡ್ ಬರ್ತಾ ಇಲ್ಲ ಅಂತಿದ್ದೀರಾ, ಅಂದರೆ 5G ಮೊಬೈಲ್ಗಳಲ್ಲೆಲ್ಲ ಬರ್ತಾ ಇಲ್ಲ ಅಂತಿದ್ದೀರಾ, ಮತ್ತು 2 GB RAM ಮೊಬೈಲ್ನಲ್ಲಿ ಇವು ಟ್ರಾಫಿಕ್ ಮೋಡು ವರ್ಕ್ ಆಗ್ತಾ ಇಲ್ಲ ಅಂತಿದ್ದಾರೆ ಒಂದು ಸ್ವಲ್ಪ ಕೆಲವೊಂದು ಜನ. ಅವ್ರಿಗೆಲ್ಲ ಸೊಲ್ಯೂಷನ್ ಏನು ಹೇಳ್ಬೋದು ಅಂದರೆ, ನಾನು ಸ್ಟೋರೇಜನ್ನ ಕ್ಲೀನ್ ಮಾಡಿಕೊಂಡು ಈ ಟ್ರಾಫಿಕ್ ಮೋಡ್ಗಳನ್ನು ಇನ್ಸ್ಟಾಲ್ ಮಾಡ್ಕೊರಿ. ಗೇಮ್ ಹತ್ತತ್ರ ಒಂದು 2 GB ಇದಾದರೂ ಇರುತ್ತೆ. ಇವಾಗ ಇಲ್ಲಿ ವೆರೈಫ್ ಅಂತ ಬರುತ್ತೆ ನೋಡಿರಿ. ಇಲ್ಲಿ ವೆರಿಫಿಕೇಷನ್ ಕೊಟ್ಟರೆ ಮತ್ತೆ ಇಲ್ಲಿ ಕಂಟಿನ್ಯೂ ಅಂತ ಕಾಣುತ್ತೆ ನೋಡ್ರಿ. ಕೆಳಗೆ ಕಂಟಿನ್ಯೂ ಬಟನ್ ಮೇಲೆ ಟ್ಯಾಪ್ ಮಾಡಿದ್ರೆ ಇಲ್ಲಿ ಸೀದಾ JP links ಅನ್ನೋ ಕೊನೆಯ ವೆಬ್ಸೈಟ್ನ ಇದನ್ನು ಬರುತ್ತೆ. ಇಲ್ಲಿ ಏನು ಮಾಡಬೇಕಂದ್ರೆ ಪ್ಲೀಸ್ ವೇಟ್ ಅಂದರು 3 ಸೆಕೆಂಡ್ ಇರುತ್ತೆ ಅಲ್ಲಿ 15 ಸೆಕೆಂಡು, ಇಲ್ಲಿ 3 ಸೆಕೆಂಡು. ಈ 3 ಸೆಕೆಂಡ್ನ ಕಂಪ್ಲೀಟ್ ಮಾಡಿದ ಮೇಲೆ ಇಲ್ಲಿ ವೆರೈಫಿಂಗ್ ಅಂತ ಬಂದೇ ಬರುತ್ತೆ. ಇಲ್ಲಿ ವೆಬ್ಸೈಟ್ಗಳು ದೊಡ್ಡ ಕತೆ ಗುರು, ಅದಕ್ಕೆ ವೆರೈಫ್ ಅಂತ ಬಂದೇ ಬರುತ್ತೆ. ಇಲ್ಲಿ ವೆರೈಫಿಂಗ್ ಅಂತ ತೊಗೊಂಡಾದ್ಮೇಲೆ ನಿಮಗೆ ಡೌನ್ಲೋಡ್ ಲಿಂಕ್ ಬರೋದು. ಇವಾಗ ಸಕ್ಸಸ್ ಅಂತ ಬತ್ತಲ್ಲ, ಅಲ್ಲಿ ಗೆಟ್ ಲಿಂಕ್ ಅನ್ನೋ ಬ್ಲೂ ಕಲರ್ ಕಾಣತ್ತೆ ನೋಡ್ರಿ. ಆ ಗೆಟ್ ಲಿಂಕ್ ಮೇಲೆ ಟ್ಯಾಪ್ ಮಾಡಿದ್ರೆ ಅನ್ಕೋರಿ, ಸೀದಾ ಲಾಸ್ಟ್ ಪೇಜ್ ಬರೋದೇ. ಇಲ್ಲಿ ಒಂದೇ ಕ್ಲಿಕ್ ಅಲ್ಲ, 2 ಕ್ಲಿಕ್ ಮಾಡೇಬೇಕು. ಇಲ್ಲಿ 2 ಕ್ಲಿಕ್ ಸಾರಿ ಗುರು, ಏನೇನು ಬರ್ತೈತೆ ಇಲ್ಲಿ ಎರಡು ಕ್ಲಿಕ್ ಆದಮೇಲೆ ಇಲ್ಲಿ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಕಾಣತ್ತೆ ನೋಡ್ರಿ, ಒಂದು ಯೆಲ್ಲೋ ಕಲರಲ್ಲಿ. ಅದನ್ನು ಟ್ಯಾಪ್ ಮಾಡಿದ್ರೆ ಸೀದಾ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಡೌನ್ಲೋಡ್ ಅನ್ನೋ ಕಾಣತ್ತೆ ನೋಡ್ರಿ, ಅಂದರೆ ಯೆಲ್ಲೋ ಕಲರಲ್ಲಿ. ಯೆಲ್ಲೋ ಕಲರ್ನ ಟ್ಯಾಪ್ ಮಾಡಿದ್ರೆ ಇಲ್ಲಿ ಬೇರೆ ಬೇರೆ ವೆಬ್ಸೈಟ್ಗಳೆಲ್ಲ, ಅಂದರೆ ಬೇರೆ ಬೇರೆ ಫೈಲ್ಗಳೆಲ್ಲ ಡೌನ್ಲೋಡ್ ಆಗುತ್ತೆ. ಇಲ್ಲಿ ಕರ್ನಾಟಕ ಟ್ರಾಫಿಕ್ OBB ಅಂತ ಹೆಸರು ಬರುತ್ತೆ, ಅಂದರೆ ನೇಮ್ ಬಂದಿರುತ್ತೆ. ಆ ನೇಮ್ನ ನೋಡಿಕೊಂಡು ಡೌನ್ಲೋಡ್ ಮಾಡಿರಿ. ಇವಾಗ ಮತ್ತೆ ಆ ಯೆಲ್ಲೋ ಕಲರ್ ಮೇಲೆ ಟ್ಯಾಪ್ ಮಾಡಿರಿ. ಆ ಡೌನ್ಲೋಡ್ ಆಗತನ ಬಿಡಕ್ಕೆ ಹೋಗ್ಬೇಡ್ರಿ, ಯಾಕಂದರೆ ಇಂಟರ್ನೆಟ್ ಸ್ಪೀಡ್ ಇದ್ದರೆ ಆಗಲೇ ಡೌನ್ಲೋಡ್ ಆಗುತ್ತೆ. ಇಂಟರ್ನೆಟ್ ಸ್ಪೀಡ್ ಇರಲಿಲ್ಲ ಅನ್ಕೋರಿ, ಇದು ಡೌನ್ಲೋಡ್ ಆಗೋದು ಅಸಂಭವ ಅಂದಂಗೆ. ನಮ್ದೆಲ್ಲೂ ಡೌನ್ಲೋಡ್ ಆಗ್ತಾನೆ ಇಲ್ಲಪ್ಪ, ಅದೇನಾಗೈತೆ ಅದಕ್ಕೆ. ಈ ಮೊಬೈಲ್ ಬೇರೆ ಕ್ವಾಟ್ಲೆ ಕೊಡ್ತೈತೆ ಗುರು, ನಂದು 2 GB RAM mobile ಅಲ್ವಾ, ಅದಕ್ಕೆ ತುಂಬಾ ಕ್ವಾಟ್ಲೆ ಕೊಡ್ತೈತೆ. ಇವಾಗ ಡೌನ್ಲೋಡ್ ಆಗ್ತೈತೆ ನೋಡ್ರಿ. ಇಲ್ಲಿ ಕರ್ನಾಟಕ ಟ್ರಾಫಿಕ್ OBB V4.4 ಅಂತ ನೋಡ್ರಿ. ಒಂದು ಹತ್ತತ್ರ 150 MB, ಅಂದರೆ 115 MB ಇದೆ. ಇಷ್ಟನ್ನ ಕಂಪ್ಲೀಟಾಗಿ ಡೌನ್ಲೋಡ್ ಮಾಡ್ಕೊರಿ. ಇಷ್ಟನ್ನ ಕಂಪ್ಲೀಟಾಗಿ ಡೌನ್ಲೋಡ್ ಮಾಡಿದರೆ ಅನ್ಕೋರಿ, ನಿಮಗೆ ಕರ್ನಾಟಕ ಟ್ರಾಫಿಕ್ ಮೋಡ್ ಬಂದೇ ಬರುತ್ತೆ. ಇನ್ನು ಮುಂದೆ ಏನಂದರೆ, ಇವನ್ನ ಮೂರು ಫೈಲ್ ಇರ್ತಾವಲ್ಲ, ಮೂರು ಫೈಲ್ನ ಎಕ್ಸ್ಟ್ರಾಕ್ಟ್ ಮಾಡಿ ಯಾವ ರೀತಿ ಮ್ಯಾಪ್ಗಳನ್ನ ಡೌನ್ಲೋಡ್ ಮಾಡೋದು ಮತ್ತು ಯಾವ ರೀತಿ ಗೇಮ್ನ ಓಪನ್ ಮಾಡೋದು ಅಂತ, ಅಂದರೆ ಗೇಮ್ನ ಯಾವ ರೀತಿ ಇನ್ಸ್ಟಾಲ್ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನೋಡ್ರಿ, ಡಿಸ್ಕ್ರಿಪ್ಷನ್ದಾಗ ಈ ಆ್ಯಪ್ ಲಿಂಕ್ ಕೊಟ್ಟಿರ್ತಾನೆ, ಅಂದರೆ ಇದು ಕಾಣತ್ತೆ ನೋಡ್ರಿ, ZR ಚರ್ನ್ ಆ್ಯಪ್. ಈ ಲಿಂಕ್ ಕೊಟ್ಟಿದ್ದಾಗ ಏನು ಮಾಡ್ಬೇಕಂದ್ರೆ ಹೋಗಿ ಡೌನ್ಲೋಡ್ ಮಾಡ್ಕೊಂಡು ಓಪನ್ ಮಾಡ್ಕೊರಿ. ಓಪನ್ ಮಾಡ್ಕೋಕ್ಕಿಂತ ಮುಂಚೆ ನಿಮ್ಮ ಮೊಬೈಲ್ನಾಗ ಅದೇನು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಂಡಿರ್ತಾರಲ್ಲ ಗೇಮ್ನ, ಆ ಗೇಮ್ನ ಫಸ್ಟು ನೀವು ಅನ್ಇನ್ಸ್ಟಾಲ್ ಮಾಡಿರಿ. ಅನ್ಇನ್ಸ್ಟಾಲ್ ಮಾಡಿರಿ, ಯಾಕಂದರೆ ಆ ಗೇಮ್ನ ಅನ್ಇನ್ಸ್ಟಾಲ್ ಮಾಡಿದ್ರೆ ಮಾತ್ರ ಈ ಕರ್ನಾಟಕ ಟ್ರಾಫಿಕ್ ಮೋಡು ಬರುತ್ತೆ, ಇಲ್ಲಾಂದರೆ ಬರಲ್ಲ. ಇವಾಗ ಏನು ಕಾಣ್ತೈತೆ ನೋಡ್ರಿ, ಈ ಗೇಮು ಅಂದರೆ ಪ್ಲೇಸ್ಟೋರಿಂದ ಏನು ಡೌನ್ಲೋಡ್ ಮಾಡ್ಕೊಂಡಿರ್ತಾರಲ್ಲ ಆ ಗೇಮ್ನ ಅನ್ಇನ್ಸ್ಟಾಲ್ ಮಾಡಬೇಕಾಗುತ್ತೆ. ಇವಾಗ ನಾನು ಅನ್ಇನ್ಸ್ಟಾಲ್ ಮಾಡ್ತಿದ್ದೀನಿ. ಅನ್ಇನ್ಸ್ಟಾಲ್ ಮಾಡಿದ್ದಾದಮೇಲೆ ಈ ಕರ್ನಾಟಕ ಟ್ರಾಫಿಕ್ ಮೋಡು ಡೌನ್ಲೋಡ್ ಆಗುತ್ತೆ. ಬೇಕಂದರೆ ಇಲ್ಲಿ ZR ಚೋರನ್ ಆ್ಯಪ್ ಕಾಣುತ್ತೆ ನೋಡ್ರಿ, ಡಿಸ್ಕ್ರಿಪ್ಷನ್ದಾಗ ಇರ್ತೈತಿ, ಇಲ್ಲ ಪ್ಲೇಸ್ಟೋರ್ದಾಗ ಹೋಗಿ ಡೌನ್ಲೋಡ್ ಮಾಡ್ಕೊಂಡು ಓಪನ್ ಮಾಡ್ಕೊರಿ. ಇವಾಗ ಓಪನ್ ಮಾಡ್ಕೊಂಡು ಆದಮೇಲೆ ಏನು ಮಾಡ್ಬೇಕಂದ್ರೆ, ಇಲ್ಲಿ ಯಾವ ಫೋಲ್ಡ್ರ್ನ್ಯಾಗ ಅವು ಮೂರು ಫೈಲ್ ಡೌನ್ಲೋಡ್ ಮಾಡ್ಕೊಂಡಿರ್ತಾರಲ್ಲ, ಆ ಮೂರು ಫೈಲ್ ಯಾವ ಫೋಲ್ಡ್ರಾಗ ಇರ್ತೈತೆ ಅಂದರೆ ಇಲ್ಲೇ ಡೌನ್ಲೋಡ್ ಅನ್ನೋ ಫೋಲ್ಡ್ರ್ ಕಾಣತ್ತೆ ನೋಡ್ರಿ. ಆ ಡೌನ್ಲೋಡ್ ಅನ್ನೋ ಫೋಲ್ಡ್ರನ್ನ ಓಪನ್ ಮಾಡ್ಕೊಂಡ್ರೆ ಎಲ್ಲಿರ್ತಾವಂದರೆ, ಯಾವ ನೇಮ್ದಾಗ ಇರ್ತಾವಂದ್ರೆ, ಈ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಅಂತ ಒಂದು ಫೋಲ್ಡ್ರು, ಮತ್ತು Bussid map download map installer APK ಅಂತ, ಮತ್ತೊಂದು ಕರ್ನಾಟಕ ಟ್ರಾಫಿಕ್ OBB V4.4 ಅಂತ. ಇವು ಮೂರು ಫೈಲ್ನ ಏನು ಮಾಡ್ರಿ ಅಂದರೆ ಈ ರೀತಿ ಗ್ರೀನ್ ಕಲರ್ ಸೆಟ್ ಮಾಡ್ಕೊರಿ. ಅಂದರೆ ಜಿಪ್ ಅನ್ನೋ ಒಂಥರ ಆರೆಂಜ್ ಕಲರಲ್ಲಿ ಕಾಣುತ್ತಲ್ಲ, ಆ ಮೂಲೆ ಮೇಲೆ ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಸೆಲೆಕ್ಟ್ ಆಗುತ್ತೆ. ಅದ್ರ ಮೇಲೆ ಟ್ಯಾಪ್ ಮಾಡಿರಿ. ಅದ್ರ ಮೇಲೆ ಸಿಂಪಲಾಗಿ ಟ್ಯಾಪ್ ಮಾಡಿರಿ. ಹಂಗೆ ಎಕ್ಸ್ಟ್ರಾಕ್ಟ್ here ಕೊಟ್ಟರೆ ಆಟೋಮೆಟಿಕ್ಕಾಗಿ ಮೂರು ಫೈಲ್ ಇರ್ತಾವಲ್ವ, ಇವೇನು ಕರ್ನಾಟಕ ಟ್ರಾಫಿಕ್ ಮೋಡು ಮತ್ತು ಈ ಬಸ್ಸಿಡ್ APK ಮತ್ತು ಈ OBB file, map installer APK, ಇವೆಲ್ಲ ಕೂಡ ಒಂದೇ ಸಾರಿಗೆ ಎಕ್ಸ್ಟ್ರಾಕ್ಟ್ ಆಗ್ತವೆ. ಯಾಕಂದರೆ ಒಂದೊಂದಾಗಿ ಎಕ್ಸ್ಟ್ರಾಕ್ಟ್ ಮಾಡೋತಾ ಕುಂತ್ರೆ ಟೈಮ್ ಹಿಡಿಯುತ್ತೆ. ಈ ರೀತಿ ಟ್ರಿಕ್ನ ಯೂಸ್ ಮಾಡಿರಿ. ಇವಾಗ ಆಲ್ರೆಡಿ ನಂದು ಒಂದು ಫೈಲ್ ಎಕ್ಸ್ಟ್ರಾಕ್ಟ್ ಆಯಿತು, ಇನ್ನು ಒಂದೇ ಬಾಕಿ ಇದೆ. ಮೂರು ಫೈಲು ಇನ್ಸ್ಟಾಲ್ ಅಂದರೆ ಎಕ್ಸ್ಟ್ರಾಕ್ಟ್ ಆಯಿತು. ಇಲ್ಲಿ ಬಸ್ಸಿಡ್ ಇದೇನು ಕರ್ನಾಟಕ ಟ್ರಾಫಿಕ್ ಮೋಡು ಮತ್ತು ಇಲ್ಲಿ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಅನ್ನೋ APK ಮತ್ತು ಈ Bussid map installer APK ಅಂತ. ಇವು ಮೂರು ಫೈಲ್ನ ಎಕ್ಸ್ಟ್ರಾಕ್ಟ್ ಮಾಡಿದಾದಮೇಲೆ ಏನು ಇನ್ಸ್ಟಾಲ್ ಮಾಡಬೇಕಂದ್ರೆ ಮೇನ್ ಆಗಿ ಇದರಲ್ಲಿ ಇದೇನು ಕಾಣತ್ತಲ್ಲ ಮ್ಯಾಪ್ ಇನ್ಸ್ಟಾಲರ್ APK ಅನ್ನೋದು, ಇದೇನು ಕಾಣತ್ತಲ್ಲ ಈ ಮ್ಯಾಪ್ ಇನ್ಸ್ಟಾಲರ್ನ ನಾವು ಇನ್ಸ್ಟಾಲ್ ಮಾಡಬೇಕಾಗತ್ತೆ. ಇವಾಗ ಅದ್ರ ಮೇಲೆ ಟ್ಯಾಪ್ ಮಾಡಿರಿ, ಇನ್ಸ್ಟಾಲ್ ಅಂತ ಕೊಡ್ರಿ. ಇವಾಗ ಇನ್ಸ್ಟಾಲ್ ಆಗ್ತೈತೆ ನೋಡ್ರಿ. ಅನ್ ಕೆನಾವ್ ಸ್ಟಾರ್ಟಿಂಗ್ ಆ್ಯಪ್ ಅಂತ ಈ ರೀತಿ ಬಂದರೆ ಆಟೋಮೆಟಿಕ್ಕಾಗಿ ಇನ್ಸ್ಟಾಲ್ ಆಗುತ್ತೆ. ಆದರೆ ಬಟ್ ಅಲ್ಲಿ ಒಂದು ಸ್ವಲ್ಪ ಆ APK ಏನಂದರೆ ಫಸ್ಟ್ಗೆ ನಿಮಗೆ ಅನ್ಇನ್ಸ್ಟಾಲ್ ಮಾಡಿ ತೋರಿಸ್ತೀನಲ್ಲ, ಆ ಗೇಮ್ನ ಅನ್ಇನ್ಸ್ಟಾಲ್ ಮಾಡಿದ್ರೆ ಮಾತ್ರ ಇದು ಕೂಡ ಇನ್ಸ್ಟಾಲ್ ಆಗುತ್ತೆ. ಮತ್ತು ನಿಮ್ಮ ಮೊಬೈಲಲ್ಲಿ ಸ್ಟೋರೇಜ್ನ ಅಂದರೆ ಸ್ಟೋರೇಜ್ನ ಖಾಲಿ ಮಾಡಿ ಇಟ್ಕೊರಿ, ಒಂದು 6 GB ಅಥವಾ 3 GB ತನಕ ಖಾಲಿ ಮಾಡಿ ಇಟ್ಕೊರಿ, ಆವಾಗಲೇ ಇದು ಡೌನ್ಲೋಡ್ ಆಗೋದು. ಇವಾಗೆಲ್ಲ ಇನ್ಸ್ಟಾಲ್ ಅಂತ ಕಾಣುತ್ತೆ ನೋಡ್ರಿ ಗ್ರೀನ್ ಕಲರಲ್ಲಿ, ಅದನ್ನು ಟ್ಯಾಪ್ ಮಾಡಿದ್ರೆ ಇನ್ಸ್ಟಾಲಿಂಗ್ ಅಂತ ಬರುತ್ತೆ. ಇವಾಗ ಇನ್ಸ್ಟಾಲಿಂಗ್ ಆಗುತ್ತನ್ನ ವೇಟ್ ಮಾಡಿರಿ. ಒಂದೊಂದು ಸಾರಿ ಅನ್ಇನ್ಸ್ಟಾಲ್ ಅಂತ ಬರುತ್ತೆ, ಅವಾಗೇನು ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ, ಫೈಲ್ಗಳು ಏನೂ ಡೌನ್ಲೋಡ್ ಅನ್ಇನ್ಸ್ಟಾಲ್ ಮಾಡೋಕೆ ಹೋಗ್ಬೇಡ್ರಿ. ಇವಾಗ ಇನ್ಸ್ಟಾಲ್ ಅಂತ ಕೊಟ್ಟರೆ ಆಗಲೇ ಹೇಳಿದ್ನಲ್ವಾ ನಿಮಗೆ 3 GB ಸ್ಟೋರೇಜ್ನ ಖಾಲಿ ಮಾಡಿ ಇಟ್ಕೊರಿ, ಇಲ್ಲ 6 GB ಖಾಲಿ ಮಾಡಿ ಇಟ್ಕೊರಿ ಅಂತ. ಈಗ ಅಷ್ಟನ್ನ ಖಾಲಿ ಮಾಡಿ ಇಟ್ಕೊಂಡ್ರೆ ಪಕ್ಕ ಡೌನ್ಲೋಡ್ ಆಗುತ್ತೆ. 100% ಅಲ್ಲ 200% ಈ ಕರ್ನಾಟಕ ಟ್ರಾಫಿಕ್ ಮೋಡು ವರ್ಕ್ ಆಗೇ ಆಗುತ್ತೆ ಅಂತ ಗುರು. ಇವಾಗ ಇನ್ಸ್ಟಾಲಿಂಗ್ ಅಂತ ಬಂದೈತೆ, ವೇಟ್ ಮಾಡಿರಿ. ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇದೇ ರೀತಿ ಬಸ್ಸಿಡ್ ರಿಲೇಟೆಡ್ ವಿಡಿಯೋ ಬರ್ತಾ ಇರುತ್ತೆ. ಮತ್ತು ಬೇರೆ ಗೇಮ್ಗಳು ವಿಡಿಯೋ ಬೇಕಂದ್ರೂ ಕಮೆಂಟ್ ಹಾಕುತ್ತಾ ಇರಿ. ಮತ್ತು ಹಾಗೆ ಈ ವಿಡಿಯೋನ ಫುಲ್ ನೋಡಿದ್ರೆ ಮಾತ್ರ ಈ ಕರ್ನಾಟಕ ಟ್ರಾಫಿಕ್ ಮೋಡು ವರ್ಕ್ ಆಗುತ್ತೆ, ಇಲ್ಲಾಂದರೆ ವರ್ಕ್ ಆಗಲ್ಲ ಅನ್ಬೋದು. ಯಾಕಂದರೆ ವರ್ಕ್ ಆಗಲ್ಲ ಗುರು, ಒಂದೊಂದು ಸಾರಿ ಹೊಸ ಮೊಬೈಲ್ಗಳು ಏನು ಬಂದಿರ್ತಾವಲ್ವ, ಆ ಮೊಬೈಲಲ್ಲಿ ವರ್ಕ್ ಆಗಲ್ಲ ಇವು. ಅದಕ್ಕೆ ಒಂದು ಸ್ವಲ್ಪ ವೇಟ್ ಮಾಡಿರಿ. ಅದಕ್ಕೆ ಹೇಳಿದ್ದು ಪೂರಾ ವಿಡಿಯೋ ನೋಡಿದ್ರೆ ವರ್ಕ್ ಆಗೇ ಆಗುತ್ತೆ 100%. ಇಲ್ಲಿ ನೋಡಿರಿ ನಂದು APK install ಆಯ್ತಲ್ಲ, ಟೈಮ್ ತೊಗೊಳತ್ತೆ. ಟೈಮ್ ಎಲ್ಲ ಅಂದರೆ ಆಗಲೇ ಹೇಳಿದ್ನಲ್ಲ, ಪೇಷನ್ಸ್ ಇದ್ದಷ್ಟು ಬೇಗನೆ ಡೌನ್ಲೋಡ್ ಆಗುತ್ತೆ ಇದೆ ಅಂದರೆ ಈ ಗೇಮು. ಇವಾಗ ಇದು ಮತ್ತೆ ಬ್ಯಾಕ್ ಹೋಗಿ ನೀವು ಆ APKನೇ ಇನ್ಸ್ಟಾಲ್ ಮಾಡೋಕೆ ಹೋಗ್ತೀರಾ, ಬೇಗ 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 ಅಂದರೆ ಅದೇನೋ ಒಂಥರ ನಿಧಾನಕ್ಕೆ ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ. ಬೇಗ ಬೇಗ ಮಾಡೋಕೆ ಹೋಗ್ತೀರಾ, ಅದೊಂದು ಒಂದೊಂದು ಪ್ರೊಸೆಸ್ನ ಕಂಪ್ಲೀಟ್ ಮಾಡದೆ ಅದು ಇನ್ಸ್ಟಾಲ್ ಆಗಲ್ಲ ಅನ್ಕೋರಿ. ಇಲ್ಲಿ ಓಪನ್ ಅನ್ನು ಕಾಣುತ್ತಲ್ಲ, ನಂದು ಶೋ ಮಿ ಸೆಕ್ಯೂರಿಟಿ ಸ್ಕ್ಯಾನ್ ಆಗ್ತೈತೆ ನನ್ನ ಮೊಬೈಲಲ್ಲಿ. ನಿಮ್ಮ ಮೊಬೈಲಲ್ಲಿ ಯಾವ್ದು ಆಗ್ತೈತೋ ನೀವು ನೋಡ್ಕೋರಿ. ಇಲ್ಲಿ ಶೋ ಮಿ ಸೆಕ್ಯೂರಿಟಿ ಆದಮೇಲೆ ಅದು ಆಗಲಿಲ್ಲ ಅಂದರೆ ಓಪನ್ ಮಾಡ್ಕೋರಿ, ಯಾಕಂದರೆ ಒಂದು ಸ್ವಲ್ಪ ಪ್ರೊಸೆಸ್ ಇರುತ್ತೆ. ಇಲ್ಲಿ ಆಲ್ ಮ್ಯಾಪು ಇನ್ಸ್ಟಾಲ್ ಆಗಬೇಕಲ್ಲ, ಒಂದೇ ಸೆಕೆಂಡ್ನಲ್ಲಿ ಇನ್ಸ್ಟಾಲ್ ಆಗುತ್ತೆ. ಇಲ್ಲಿ ಒಂದು ಸ್ವಲ್ಪ ವೇಟ್ ಮಾಡಿರಿ. ಇದೇನೋ ಬರುತ್ತೆ ಗುರು, ಇದು ಬ್ಲ್ಯಾಕ್ ಅಂದರೆ ಬ್ಲ್ಯಾಕ್ ಸ್ಕ್ರೀನ್ ಆಗಿ ನಿಂತ್ಬಿಡತ್ತೆ ಅಂತಿದ್ರ, ಆದರೆ ಹಂಗೆ ಬರಲ್ಲ. ಇಲ್ಲಿ ಈ ರೀತಿ ಬರುತ್ತೆ ನೋಡ್ರಿ, allow Bus Simulator Indonesia to access photos and media your device ಅಂತ. ಇಲ್ಲಿ ಅಲೋ ಕೊಡ್ರಿ. ಅಲೋ ಕೊಟ್ಟರೆ ಇಲ್ಲಿ ಪ್ರೊಸೆಸ್ ಅಂತ ಬರುತ್ತೆ, ಇನ್ಸ್ಟಾಲಿಂಗ್ ಆಲ್ ಬಸ್ಸೀಡ್ ಮ್ಯಾಪ್ಸ್ ಅಂತ ಬರುತ್ತೆ. ಇಲ್ಲಿ ಇನ್ ಪ್ರೊಸೆಸ್, ಇದು ಪ್ರೊಸೆಸ್ ಆದಮೇಲೆ ನಮಗೆ ಎಲ್ಲ ಮ್ಯಾಪು ಡೌನ್ಲೋಡ್ ಆಗುತ್ತೆ. ಒಂದೊಂದು ಸಾರಿ ಇದು ಪ್ರೊಸೆಸ್ ಆಗಲಿಲ್ಲ ಅನ್ಕೋರಿ, ಅದು ಮ್ಯಾಪ್ಗಳು ಬರಲ್ಲ.
ಯಾವ ಕೂಡ ಗುರು ಅಷ್ಟೇ. ಮತ್ತು ಹೋಗಿ ತಿರ್ಗಾ ಏನೇನೇನು ಮಾಡೋಕೆ ಹೋಗ್ಬೇಡ್ರಿ. ಇದು ಪ್ರೊಸೆಸ್ ಆಗತನ ವೇಟ್ ಮಾಡಿರಿ. ಆ ಪ್ರೊಸೆಸ್ ಆದಮೇಲೆ ಆಟೋಮೆಟಿಕ್ಕಾಗಿ ಈ ಬ್ಯಾಕ್ ಬಂದುಬಿಡುತ್ತೆ. ಅಂದರೆ ಈ ಗೇಮ್ ಅಂದರೆ ಜಡಾರ್ಚರ್ ಅನ್ನೋ ಆ್ಯಪ್ ಇರುತ್ತಲ್ಲ, ಅಲ್ಲಿಗೇ ಬ್ಯಾಕ್ ಬಂದುಬಿಡುತ್ತೆ. ಬ್ಯಾಕ್ ಬಂದಮೇಲೆ ಏನು ಮಾಡಬೇಕಂದ್ರೆ ಇಲ್ಲಿ Bus Simulator Indonesia ಅನ್ನೋ APK ಇರುತ್ತಲ್ಲ, APKನ ಇನ್ಸ್ಟಾಲ್ ಮಾಡಿರಿ. ಇನ್ಸ್ಟಾಲ್ ಮಾಡಿದ ಆದಮೇಲೆ ಇನ್ಸ್ಟಾಲ್ ಅಂತ ಕೊಡಿರಿ. ಮತ್ತು ಅನ್ಕ್ಯಾನೋ ಸ್ಟಾರ್ಟಿಂಗ್ ಆ್ಯಪ್ ಅಂತ ಬರುತ್ತೆ. ಇಲ್ಲಿ ಇನ್ಸ್ಟಾಲ್ ಮತ್ತೆ ಕೊಡಬೇಕಾಗತ್ತೆ. ಒಬ್ಬೊಬ್ಬರ ಮೊಬೈಲಲ್ಲಿ ಅಪ್ಡೇಟ್ ಅಂತ ಬರುತ್ತೆ, ಒಬ್ಬೊಬ್ಬರ ಮೊಬೈಲಲ್ಲಿ ಇನ್ಸ್ಟಾಲ್ ಅಂತ ಬರುತ್ತೆ. ಅದೇನು ಕನ್ಫ್ಯೂಸ್ ಆಗಕ್ಕೆ ಹೋಗ್ಬೇಡ್ರಿ. ಇಲ್ಲಿ ನೋಡಿ, ಈ ರೀತಿ ಬರುತ್ತೆ. ಇಲ್ಲಿ ಇನ್ಸ್ಟಾಲ್ ಕೊಡ್ರಿ. ಒಬ್ಬೊಬ್ಬರ ಮೊಬೈಲ್ನಲ್ಲಿ ಅಪ್ಡೇಟ್ ಅಂತ ಬರುತ್ತೆ ಅಂತ ಆಗಲೇ ಹೇಳಿದ್ನಲ್ಲ, ಅಪ್ಡೇಟ್ ಬರುತ್ತೆ ಇಲ್ವಾ ಇನ್ಸ್ಟಾಲ್ ಬರುತ್ತೆ. ಅದ್ರ ಮೇಲೆ ಟ್ಯಾಪ್ ಮಾಡಿರಿ. ಮತ್ತು ಕ್ಯಾನ್ಸಲ್ ಗಿನ್ಸಲ್ ಹೊಡೆದಿಟ್ಟಿರ ಮೊದಲೇ ತಿರ್ಗಾ ಫಸ್ಟಿಂದ ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಇದು ಇನ್ಸ್ಟಾಲ್ ಆಗ್ತಾನ ವೇಟ್ ಮಾಡಿರಿ. ಏನು APK ತಲ Bus Simulator Indonesia ಗೇಮ್ದು ಅದು ಆಟೋಮೆಟಿಕ್ಕಾಗಿ ಇನ್ಸ್ಟಾಲ್ ಆಗುತ್ತೆ. ಇಲ್ಲಿ ನೋಡ್ರಿ, Bus Simulator Indonesia ಅನ್ನೋ APK install ಆಯಿತು. ಇವಾಗ ಸೋಮಿ ಸೆಕ್ಯೂರಿಟಿ ಸ್ಕ್ಯಾನ್ ಆಗ್ತೈತೆ ನನ್ನ ಮೊಬೈಲಲ್ಲಿ. ಅದು ಆಗ್ತೈತೆ, ಒಬ್ಬೊಬ್ರ ಮೊಬೈಲಲ್ಲಿ ಆಗಲ್ಲ. ಇಲ್ಲಿ ನೋಡ್ರಿ, ಓಪನ್ ಕೊಡ್ರಿ. ಯಾಕಂದರೆ ಒಂದು ಸ್ವಲ್ಪ ಇದಕ್ಕೆ ಜೀವ ಬರ್ಸೋಣ. ಯಾಕಂದರೆ ಇದಕ್ಕೆ OBB add ಮಾಡೋಣ. ಯಾಕಂದರೆ ಅದು ಇದರಲ್ಲಿ ಜೀವ ಇರಲ್ಲ ಗುರು, ಒಂಥರ ಸ್ಕೆಲಿಟನ್ ಇದ್ದಂಗೆ ಇರ್ತೈತೆ, ಅಂದರೆ ಎಲ್ಲೂ ಅದಷ್ಟೇ ಇರುತ್ತೆ. ಅದಕ್ಕೆ ಇವಾಗ ಇದಕ್ಕೊಂದು ಜೀವ ಬರ್ಸೋಣ. ಏನು ಬ್ಲ್ಯಾಕ್ ಸ್ಕ್ರೀನ್ ಆಯ್ತು ಅಂತಿರೋದಾರ, ಅದೊಂದು ಸ್ವಲ್ಪ ಹಂಗೆ ಗುರು, ಒಂದು ಸ್ವಲ್ಪ ಇದಕ್ಕೆ ಜೀವ ಇಲ್ಲವಲ್ವ, ಅದಕ್ಕೆ ಹಂಗೆ ಮಾಡುತ್ತೆ. ಇಲ್ಲಿ ನೋಡ್ರಿ, ಮಾಲಿಯೋ ಅಂತ ಬಂತಲ್ಲ, ಇವಾಗ ಇದೇ ರೀತಿ ವೈಟ್ ಸ್ಕ್ರೀನ್ ಬಂದು ನಿಂತು ಬಿಡುತ್ತೆ. ಇದೇನಾಯ್ತಪ್ಪ ಗುರು ಪ್ರಾಬ್ಲಮ್ ಅಂತಿದ್ದೀರಾ? ಇದು ಪ್ರಾಬ್ಲಮ್ ಅಲ್ಲ, ಇದಕ್ಕೆ OBBನ ಆ್ಯಡ್ ಮಾಡಬೇಕಲ್ವ. ಇವಾಗ ಏನು ಮಾಡ್ರಿ ಅಂದರೆ ಸೀದಾ ಹಿಂಗೆ ಬ್ಯಾಕ್ ಬನ್ನಿರಿ. ಇಲ್ಲಿ ಮೆನ್ಯೂ ಇದ್ದಾಗ ಓಪನ್ ಮಾಡ್ಕೊರಿ. ಅಂದರೆ ಜಡಾರ್ಚರ್ ಓಪನ್ ಮಾಡ್ಕೊಂಡಿರ್ತೀರಿ ಆಲ್ರೆಡಿ. ಅದನ್ನ ಏನು ಮಾಡ್ರಿ ಅಂದರೆ ಇದೇನಿರುತ್ತಲ್ಲ, ಇದು ನೋಡಿರ್ತಾರಲ್ಲ, ಅದೇನಪ್ಪ ಅದು ಈ ಗೇಮ್ನ ಓಪನ್ ಮಾಡ್ಕೊಂಡಿರ್ತಾರಲ್ಲ, ಆ ಗೇಮ್ನ ಕ್ಲಿಯರ್ ಮಾಡಿರಿ. ಕ್ಲಿಯರ್ ಮಾಡಿದಾದ್ಮೇಲೆ ಇಲ್ಲಿ OBB ಏನೋ Karnataka traffic OBB V4.4 ಅಂತ OBB ಕಾಣುತ್ತಲ್ಲ, ಈ OBBನ ಓಪನ್ ಮಾಡ್ಕೊರಿ. ಅಂದರೆ ಫೋಲ್ಡರ್ನ ಓಪನ್ ಮಾಡ್ಕೊರಿ. ಇಲ್ಲಿ main.200.com Malio bus simulator ID OBB ಅನ್ನೋದೊಂದು OBB ಕಾಣುತ್ತೆ. ಅದ್ರ ಮೇಲೆ ಟ್ಯಾಪ್ ಮಾಡಿರಿ, ಲಾಂಗ್ ಪ್ರೆಸ್ ಮಾಡಿರಿ, ಅಟ್ ಕಟ್ ಅಂತ ಕೊಡ್ರಿ. ಇಲ್ಲಿ ಕರ್ನಾಟಕ ಅಂತ ಕಾಣುತ್ತಲ್ಲ, ಕರ್ನಾಟಕ ಡಿವೋರ್ಸ್ ಸ್ಟೋರೇಜು. ಆಮೇಲೆ ಇಲ್ಲಿ ಆ್ಯಂಡ್ರಾಯ್ಡ್ ಅನ್ನೋ ಫೋಲ್ಡ್ರ್ ಕಾಣುತ್ತೆ. ಆ್ಯಂಡ್ರಾಯ್ಡ್ ಅನ್ನೋ ಫೋಲ್ಡ್ರನ್ನ ಓಪನ್ ಮಾಡಿಕೊಂಡು ಇಲ್ಲಿ OBB, ಆಮೇಲೆ ಇಲ್ಲಿ com.malio bus simulator ID ಅನ್ನೋದು ಆ ಫೋಲ್ಡ್ರನ್ನ ಓಪನ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಈ ರೀತಿ ಪೇಸ್ಟ್ ಮಾಡಿರಿ. ಇಲ್ಲಿ ಪೇಸ್ಟ್ ಮಾಡಿದಾದಮೇಲೆ ಕೆಳಗೆ ಗ್ರೀನ್ ಕಲರ್ ಸಿಂಬಲ್ ಕಾಣ್ತಲ್ಲ, ಅಲ್ಲಿ ಪೇಸ್ಟ್ ಕೊಡ್ರಿ. ಆಟೋಮೆಟಿಕ್ಕಾಗಿ ಇದು ವರ್ಕ್ ಆಗುತ್ತೆ. ಇವಾಗ ಏನು ಮಾಡ್ರಿ ಅಂದರೆ ಇವೇನು ಬ್ಯಾಕ್ಗ್ರೌಂಡಾಗ ಏನು ಇರ್ತಾವಲ್ಲ ಎಲ್ಲನೂ ಕ್ಲೀನ್ ಮಾಡ್ಕೊರಿ. ಕ್ಲೀನ್ ಮಾಡಿಕೊಂಡು ಸೀದಾಗಿ ಹೊಸದಾಗಿ ಗೇಮ್ನ ಓಪನ್ ಮಾಡ್ಕೊರಿ. ಅಂದರೆ ಇದು KBC ಅನ್ನೋದು ಈ ರೀತಿ ಇರುತ್ತೆ ಆ್ಯಪ್ ಐಕಾನು. ಯಾಕಂದರೆ ಅವರು ಚೇಂಜ್ ಮಾಡೋರು KBC ಅನ್ನೋರು ಬಸ್ಸಿನ ಗೇಮ್ನ ಐಕಾನ್ ಬರಲ್ಲ. ಇವಾಗ ಈ KBC ಅನ್ನೋ ಐಕಾನ್ ಬರ್ತೈತೆ. ಇವಾಗ ಗೇಮ್ನ ಓಪನ್ ಮಾಡ್ಕೊರಿ. ರೆಗ್ಯುಲರಾಗಿ ಯಾವ ರೀತಿ ಗೇಮ್ನ ಓಪನ್ ಮಾಡ್ಕೋತಿರೋ ಅದೇ ರೀತಿನೇ ಗೇಮ್ನ ಓಪನ್ ಮಾಡ್ಕೊರಿ. ನಿಮ್ಮದ್ರಲ್ಲಿ APKಯಲ್ಲಿ ಮ್ಯಾಪು ಮೇನಾಗಿ ಮ್ಯಾಪ್ ಇನ್ಸ್ಟಾಲ್ ಆಗಿರಬೇಕು. ಯಾಕಂದರೆ ಎಲ್ಲರೂ ಕೇಳೋದು ಅದೇನೇ ಗುರು, ಎಲ್ಲರೂ ಪ್ಲೇ ಮಾಡಬೇಕಂದ್ರೆ ಮ್ಯಾಪ್ಗಳು ಬೇಕೇ ಬೇಕು, ಅದಕ್ಕೆ ಮ್ಯಾಪ್ ಇನ್ಸ್ಟಾಲ್ ಆಗಿತ್ತು ಅಂತ ಕೇಳ್ತಿದ್ರೆ. ಅವ್ನು ನೋಡುವ ಗುರು ಏನಾಗೈತಂತ. ಎಲ್ಲಾದರೂ ಸ್ಟೆಪ್ ಮಿಸ್ ಮಾಡಿದ್ರೆ ಮ್ಯಾಪ್ ಮಾತ್ರ ಇನ್ಸ್ಟಾಲ್ ಆಗೋಲ್ಲ, ಪಕ್ಕ ಹೇಳ್ತಿದ್ದೀನಿ. ಎಲ್ಲಾದರೂ ಸ್ಟೆಪ್ನ ಮಿಸ್ ಮಾಡಿದ್ರೆ ಮ್ಯಾಪು ಇನ್ಸ್ಟಾಲ್ ಆಗಲ್ಲ ಅಂತ ಹೇಳ್ತಾ ಇದ್ದೀನಿ. ನೆಟ್ ಆನ್ ಮಾಡ್ಕೊರಪ್ಪ, ಇದಕ್ಕೆ ಒಂದು ಸ್ವಲ್ಪ ಪ್ರೊಸೆಸ್ ಇರುತ್ತೆ. ಪ್ರೊಸೆಸ್ನ ಕಂಪ್ಲೀಟ್ ಆದ ಮೇಲೇ ಇದನ್ನ ಆಗೋದಿದೆ. ಇವಾಗ ನೋಡಿರಿ, ಲೋಡಿಂಗ್ ತೊಗೊಳತೈತೆ. ಯಾವ ರೀತಿ ಗೇಮ್ ಒರಿಜಿನಲ್ ಗೇಮ್ ಅಂದರೆ ಪ್ಲೇಸ್ಟೋರಿಂದ ಏನು ಡೌನ್ಲೋಡ್ ಮಾಡ್ಕೊಂಡಿರ್ತಾರಲ್ಲೋ ಆ ಗೇಮು ಇದೇ ರೀತಿಯೇ ಪ್ರೊಸೆಸ್ ತೊಗೊಂಡಿರುತ್ತಲ್ಲ, ಇದು ಕೂಡ ಪ್ರೊಸೆಸ್ ತೊಗೋತೈತೆ. ಇವಾಗ ನೆಟ್ನ ಆನ್ ಮಾಡ್ಕೊರಿ, ಅಂದರೆ ಡೇಟಾನ ಆನ್ ಮಾಡ್ಕೊರಿ. ಡೇಟಾ ಎಲ್ಲನೂ ಅವು ಫೈಲ್ ಇರ್ತಾವಲ್ಲ, 3 ಫೈಲ್ನ ಒಂದೇ ಸಾರಿಗೇ ಡೌನ್ಲೋಡ್ ಮಾಡ್ಕೊರಿ. ಯಾಕಂದರೆ ಅದು ನಿಲ್ಲಿಸ್ಬಿಟ್ಟು ನಿಲ್ಲಿಸ್ಬಿಟ್ಟು ಏನಾದರೂ ಡೌನ್ಲೋಡ್ ಮಾಡಿದರೆ ಒಂಚೂರು ಡೌನ್ಲೋಡ್ ಆಗಲ್ಲ. ನನಗೆ ಒಂದೊಂದು ಸಾರಿ ಆಗಿದೆ ಅದು. ನಂದು ಒಂದೇ ಸಾರಿಗೆ ನೆಟ್ನ ಖಾಲಿ ಮಾಡಿಬಿಡ್ತಿದ್ದೆ, ಅವಾಗನ ಅದು ಹಂಗೆ ಆಗೇ ಬಿಡ್ತಿತ್ತು. ಅದಕ್ಕೆ ಪೂರಾ ನೆಟ್ ಇದ್ದಾಗನೇ, ಅಂದರೆ ಮುಂಜಾನೆ ಮುಂಜಾನೆ ವಿಡಿಯೋ ನೋಡ್ತಿರ್ತಾರೆ, ನಾನು ಬೆಳಗ್ಗೆನೇ ಅಪ್ಲೋಡ್ ಮಾಡೋದು ವಿಡಿಯೋನ, ಆವಾಗಲೇ ನೋಡ್ತಿರ್ತಾರಲ್ಲ, ಆವಾಗಲೇ ಹೋಗಿ ಪ್ರೊಸೆಸನ್ನ ಮಾಡ್ಕೊಂಬಿಡ್ರಿ. ಒಬ್ಬೊಬ್ಬರು ಸ್ಕೂಲು ಕಾಲೇಜ್ ಅಂತ ಹೋಗ್ತಿರ್ತೀರ, ಅವರು ಕಾಲೇಜಿಂದ ಬಂದಮೇಲೆ ಇನ್ಸ್ಟಾಲ್ ಮಾಡ್ಕೊರಿ. ಇಲ್ಲಾಂದರೆ 5G ಮೊಬೈಲ್ಗಳಿರುತ್ತೆ ಆಲ್ರೆಡಿ ಆಲ್ಮೋಸ್ಟ್ ಎಲ್ಲರ ಕಡೆ ಇವಾಗ 5G ಮೊಬೈಲ್ಗಳೇ ಇವೆ, ಅವರು ಕೂಡ ಒಮ್ಮೆಲೇ ಡೌನ್ಲೋಡ್ ಮಾಡ್ಕೊಂಬಿಡ್ರಿ. ಇವಾಗ ಪ್ರೊಸೆಸ್ ತೊಗೋತೈತೆ ನೋಡ್ರಿ. ಸೀದಾ ಬಂದು ಗೇಮ್ನ ಓಪನ್ ಮಾಡ್ಕೊಂಡ್ರೆ ಈ ರೀತಿ ಗೇಮ್ ಓಪನ್ ಆಗಿ ಆಗುತ್ತೆ. ಯಾಕಂದರೆ ಇದು ಒರಿಜಿನಲ್ APK ಅಲ್ಲ, ಆದರೂ ಕರ್ನಾಟಕ ಟ್ರಾಫಿಕ್ ಮಾಡಲ್ವ, ಈ ರೀತಿ ಗೇಮು ಓಪನ್ ಆಗುತ್ತೆ. ಇಲ್ಲಿ ಮ್ಯಾಪ್ಗಳು ಡೌನ್ಲೋಡ್ ಆಗಿರ್ತವೆ ನೋಡ್ರಿ. ಇಲ್ಲಿ ಮ್ಯಾಪ್ಗಳು ಆಲ್ ಮ್ಯಾಪ್ಗಳು ಡೌನ್ಲೋಡ್ ಆಗಿರ್ತವೆ. ಈ ಮೂಲೆಯಿಂದ ಹಿಡಿದು ಈ ಮೂಲೆವರೆಗೂ ಮ್ಯಾಪ್ಗಳು ಡೌನ್ಲೋಡ್ ಆಗಿರ್ತವೆ. ಮತ್ತು ಇಲ್ಲಿ ತೋರಿಸ್ತೀನಿ ನೋಡ್ರಿ, 6 ಮ್ಯಾಪ್ ಇರ್ತವೆ. ಟೋಟಲ್ 6 ಮ್ಯಾಪ್ಗಳು ಕೂಡ ಡೌನ್ಲೋಡ್ ಆಗಿವೆ. ಇನ್ನೇನಿಲ್ಲಪ್ಪ, ಇದರಲ್ಲಿ ನೀವು ಪ್ಲೇ ಮಾಡೋದಷ್ಟೇ ಬಾಕಿ. ಇಲ್ಲಿ ಗಂಟ ಬಿಡ ನೋಡೋದಕ್ಕೆ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಅಲ್ಲಿ ತನಕ ಲೈಕು, ಶೇರು, ಸಬ್ಸ್ಕ್ರೈಬು, ಕಮೆಂಟು ಎಲ್ಲ ಹಾಕ್ರಿ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಯಾವ ವೀಡಿಯೋನ ಮಾಡಬೇಕಂತ ಕಮೆಂಟ್ ಹಾಕ್ರಿ, ಮೇನ್ ಇಂಪಾರ್ಟೆಂಟ್ ಅದು. ಹಾಗೆ ವಿಡಿಯೋಗೊಂದು ಲೈಕ್ ಹಾಕ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಪಕ್ಕದಲ್ಲಿ ಬರುವ ಗಂಟೆನ ಆಲ್ಗೆ ಸೆಟ್ ಮಾಡ್ಕೊರಿ. ಇದೇ ರೀತಿ ವಿಡಿಯೋಸ್ ಬರ್ತಾ ಇರುತ್ತೆ ಡೈಲಿ ಬೆಳಗ್ಗೆ 7 ಗಂಟೆಗೆ, ಮಿಸ್ ಮಾಡದೆ ನೋಡ್ರಿ. ನೆಕ್ಸ್ಟ್ ವಿಡಿಯೋದಾಗ ಸಿಗುವ, ಅಲ್ಲಿ ಗಂಟ ಬೈ ಬೈ.